ಯಾರೋ ನೀನು? ನಾನೇ.
ಸಂತೋಷ್ ಲಾಡ್ ಅವರು ಎರಡು ಸಾವಿರದ ಹದಿನಾಲ್ಕು ಮೋದಿ ಪ್ರಧಾನಿಯಾಗಿದ್ದು, ಅದರ ನಂತರ ನಡೆದಂಥ ವಿಧಾನಸಭಾ ಚುನಾವಣೆಗಳನ್ನು ತಗೊಂಡ್ರೆ ರಾಜಸ್ಥಾನ ಸೋತರು, ಮಧ್ಯಪ್ರದೇಶ ಸೋತಿದ್ರು.
ಹೌದು, ಹೌದು,
ಹಾಂ, ನರೇಂದ್ರ ಮೋದಿ ಲೋಕಸಭೆಯಲ್ಲಿ ತಮಗೆ ಓಟುಗಳನ್ನು ತಂದುಕೊಳ್ಳುವ ಕ್ಷಮತೆಯನ್ನು ಹೊಂದಿದಾರಲ್ಲ, ಆ ಕ್ಷಮತೆ ವಿಧಾನಸಭೆಗಳಲ್ಲಿ ತಮ್ಮ ಪಕ್ಷಕ್ಕೆ ತಂದುಕೊಡುವ ಕ್ಷಮತೆಗೆ ಹೋಲಿಸಿದರೆ ಅದು ಜಾಸ್ತಿ. ಕರ್ನಾಟಕದಲ್ಲಿ ಇಟ್ಟೆಲ್ಲ ಗಲ್ಲಿ ಗಲ್ಲಿಗೂ ಮಾಡಿದ್ರಪ್ಪ. ಅರೆ, ಮತದಾರನೊಂದು ವಿವೇಚನೆಯನ್ನು ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ. ಹಾಗಿದ್ರೆ ಟಿ ವಿ ನೋಡ್ಕೊಂಡು ಓಟ್ ಹಾಕ್ಬಿಡ್ತಾರೆ, ಟಿ ವಿ ನೋಡ್ಕೊಂಡು ಓಟ್ ಹಾಕ್ಬಿಡ್ತಾರೆ.
ಇಲ್ಲ. ಯಾಕೆ ಯಾಕೆ
ಅರವತ್ತಾರು ಸ್ಥಾನಕ್ಕೆ ಬಂತ್ರಿ ಬಿ ಜೆ ಪಿ.
ಹೇಳ್ತೀನಿ, ಅದು
ಇದೇ ಮೋದಿ ಬಂದು ನನ್ನ ನೋಡ್ಕೊಂಡು ಓಟ್ ಹಾಕ್ರಿ ಅಂದರೆ ಕರ್ನಾಟಕದ ಮತದಾರ ಕೇಳಲಿಲ್ಲ.
ಹೇಳ್ತೀನಿ, ಹಾಕ್ತೀನಿ.
ಇಲ್ಲಿನ ಮತದ ಈಗ ಜನ ಪರ್ಫಾರ್ಮೆನ್ಸಿಗೆ ಬೆಲೆ ಕೊಡೋದಿಲ್ಲ, ಪ ಏನೋ ಅಭಿವೃದ್ಧಿಗೆ ಬೆಲೆ ಕೊಡೋದಿಲ್ಲ, ಬೆಲೆ ಕೊಡೋದೇ ಬೇರೆ ವಿಷಯಗಳಿಗೆ. ಕರ್ನಾಟಕದಲ್ಲಿ ಯಾಕೆ ಕಾಂಗ್ರೆಸ್ ಗೆಲ್ತು ಹಂಗಿದ್ರೆ?
ಬ್ಯೂಟಿಫುಲ್,
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
very nicely you analysed. ಇಲ್ಲಿ ಏನಾಗುತ್ತೆ ಅಂತಂದರೆ, the entire media, ಸಾರಿ, ನೀವು ಅವ್ರ ನೆಗೆಟಿವ್ ಇಲ್ಲ ಅಂದರೆ ಯಾವುದೇ ಹತ್ತು ವರ್ಷದ ಸರ್ಕಾರದ ಒಂದು ನೆಗೆಟಿವ್ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಣ್ಣ ಗ್ರಾಮ ಪಂಚಾಯತಿಯಲ್ಲಿ ಒಂದು ವರ್ಷ ಇದ್ದರೆ ಅವ್ನ ವಿರುದ್ಧ ಲಬ್ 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 ಹೊಡ್ಕೊಂತಾರೆ ಜನ, ಲಬ್ ಲಬ್ ಹೊಡ್ಕೊಂತಾರೆ. ಹತ್ತು ವರ್ಷ ಈ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ವಿರುದ್ಧ ಒಂದು ಎಲ್ಲಿ ಯಾವುದು ಡಿಬೇಟ್ ಇಲ್ಲ ವಿರುದ್ಧ.
ಸಂತೋಷ್ ಲಾಡ್ ಅವರೇ, ನಿಮಗೆ ಬೇಕಾಗದನ್ನು ನೀವು ಹೇಳೋದಕ್ಕೆ ನಿಮಗೆ ವೇದಿಕೆಗಳಿದ್ದಾವೆ.
ಹೌದು ಹೌದು, ಯಾಕಂತಂದ್ರೆ
ಇಲ್ಲಿ ನಾನು ಕೇಳಿದ್ದಕ್ಕೆ ಉತ್ತರ ಕೊಡಿ. ಅಲ್ಲ,
ಬರೀ ಇಂಥದೆಯಾ.
ಒಂದೇ ನಿಮಿಷ ಒಂದೇ ನಿಮಿಷ. ನರೇಂದ್ರ ಮೋದಿ ಲೋಕಸಭೆಯಲ್ಲಿ ತಮ್ಮ ಓಟ್ ತಮಗೆ ಓಟುಗಳನ್ನು ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾದಷ್ಟು ವಿಧಾನಸಭೆಗಳಲ್ಲಿ ತಮ್ಮ ಪಕ್ಷಕ್ಕೆ ಓಟ್ ಹಾಕ್ಸೋದಕ್ಕೆ ಅವ್ರಿಗಾಗಿಲ್ಲ.
ಅದೇ ಹೇಳ್ತಿದ್ದೀನಲ್ಲ ಸರ್,
ನೋ, ಮೋದಿ ಚರಿಷ್ಮಾ ಟಿ ವಿಲಿ ಕಾಣಿಸ್ತಾರೆ ಅನ್ನುವ ಕಾರಣಕ್ಕಾಗಿ ಬಿ ಜೆ ಪಿ ಗೆಲ್ತಾ ಇದೆ ಅನ್ನೋದಾಗಿದ್ರೆ ವಿಧಾನಸಭಾ ಚುನಾವಣೆಗಳನ್ನೆಲ್ಲವೂ ಸಾಲಾಗಿ ಗೆದ್ಕೊಂಡು ಬರ್ಬೋದಾಗಿತ್ತು.
ಅಲ್ಲ ಅದೇ ಸರ್ ಹೇಳ್ತಿರೋದು. ಅಲ್ಲಿ ಅದು ಈಗ
ಒಪ್ತೆ ಕಡೆಯ, ಒಪ್ತೆ. ನಿನ್ ಮನ್ಸು.
ನಿನಗೆ ಫೆರಾರಿ ಇದೆ, ನನಗೆ ಮಾರುತಿ ಕಾರ್ ಕೊಟ್ಟಿದ್ದೀರಿ, ಇದನ್ನ ಒಪ್ಕೊಳ್ರಿ. ಒಬ್ಬನಿಗೆ ಫೆರಾರಿ ಕೊಟ್ಟು ಒಬ್ಬನಿಗೆ ಮಾರುತಿ ಕಾರ್ ಕೊಟ್ಟ ಮೇಲೆ ಹೊಡೆಯಲ್ಲೇ ಸೈಡ್ ಅಂತಂದ್ರೆ ಹೊಡೆಯೋಕ್ಕಾಗಲ್ಲ. ಇದು ಯಾಕೆ ಹಿಂಗೈತೆ ಅಂತಂದರೆ, ನನಗೆ ಅವು ಅಂಬಾಸೆಡರ್ ಇತ್ತು, ನಿನ್ನ ಹತ್ರ ಬುಲೆಟ್ ಗಾಡಿ ಇತ್ತು ಅಂತಂದ್ರೆ ಅದನ್ನ ನಾವೇನು ಮಾಡೋಣ ಈಗ? ಓಕೆ, ಅದಕ್ಕೂ ಬೇರೆ ಒಂದು ಡಿಬೇಟ್ ಮಾಡೋಣ ಅಂತೆ. ಬಟ್ ಇವತ್ತಿನ ಸಿಚುವೇಶನ್ ಫಸ್ಟ್ ಒಪ್ಕೋಬೇಕಾ ಬೇಡ? ಇವತ್ತಿನ ಸಿಚುವೇಶನ್ ಒಪ್ಕೊಳ್ಳೋದೇ ಅಲ್ಲ ನೀವು. ಯಾವಾಗಲೂ Indira Gandhi, Nehru, it will go there only. ಅಲ್ಲ ಮಾತಾಡ್ತೀನಿ ಅಲ್ಲಲ್ಲ ಅಲ್ಲ ಸರ್, ನೀವು sir you may not agree Ajit, you are great, I I got greatest regard for you.
ಮೀಡಿಯಾ ಕಂಟ್ರೋಲಲ್ಲಿ ಇಟ್ಕೊಳ್ಳೋದ್ರ. ಹಾಂ,
ನಾವು ಏನು ಮಾಡ್ಬೇಕು ಈಗ? ನಾನು ನಿಮ್ಮ ಜಾಗದಾಗಿದ್ದರೆ ಅದನ್ನೇ ಹೇಳ್ಬೇಕಾಗುತ್ತೆ. ಆ ಸಿಚುವೇಶನ್ ಬಂದು ಇವತ್ತಿದೆ, ನಾವು ನಿಮ್ಮ ಜಾಗದಾಗಿದ್ದ ಅದನ್ನೇ ಹೇಳ್ಬೇಕು, ಏನು ಮಾಡೋದು ಈಗ? I am not criticising anybody, this is the way we are stuck in.
ನನಗೆ ತುಂಬ ಹಿಂದೆ ಕೇಳಿದ ಒಂದು ಕಥೆ ನೆನಪಾಗುತ್ತೆ.
ಹೇಳಿ,
ಒಬ್ಬ ರಾತ್ರಿ ಹೊತ್ತಿನಲ್ಲಿ ಸ್ಟ್ರೀಟ್ ಲೈಟ್ ಕೆಳಗಡೆ ಏನೋ ಹುಡುಕ್ತಿದ್ನಂತೆ. ಇನ್ನೊಬ್ಬ ಬಂದು ಕೇಳಿದಂತೆ, ಏನು ಹುಡುಕ್ತಿದ್ಯಾ ಅಂತ. ಇಲ್ಲ, ಸೂಜಿ ಬಿದ್ದು ಹೋಗಿದೆ, ಹುಡುಕ್ತಾ ಇದ್ದೀನಿ ನಾನು ಅಂತ.
ನಳ್ಳ ಹುಡುಕ್ತೀನಿ ನಾನು.
ಎಲ್ಲಿ ಎಲ್ಲಿ ಬಿದ್ದೋತು ಅಂತ. ಅಲ್ಲಿ ಬಿದ್ದಿತ್ತು ಅಂದಂತ. ಮತ್ತು ಅಲ್ಲಿ ಯಾಕೆ ಹುಡುಕ್ತಿಲ್ಲ ಅಂದ್ರೆ ಅಲ್ಲಿ ಬೆಳಕಿಲ್ಲ, ಅದಕ್ಕೆ ಅಲ್ಲಿ ಹುಡುಕ್ತಿಲ್ಲ ಅಂತ. ನನಗೆ ಈ ವಾದಗಳನ್ನೆಲ್ಲ ಕೇಳಿಸ್ಕೊಂಡ್ರೆ ಅನ್ನಿಸ್ತಾ ಇರೋದು ಅದು ಸಂತೋಷ್ ಲಾಡ್ ಅವರೇ.
ಎದಕ್ಕೆ?
ಕಡಿಮೆ ಎದ್ದಾಗ ಯಾಕೆ ಕಳ್ತಿದ್ದ ಗೊತ್ತಾ? ನಿನ್ ಮನೆಗೆ ಹೋಗಕ್ ಆಗಲ್ವಲ್ಲ ಅದಕ್ಕೆ ಕಳ್ತಿದ್ದ. ಜಾಸ್ತಿ ಜನ ಅವ್ರು ಎದ್ದಾಗ ನಿನ್ ಕೂತ್ಕೊಳ್ತಿದ್ದ. ಯಾಕೆ ಹೇಳು? ನಿನ್ ಮನೆಗೆ.